ಆಂಗ್ಲರ ವಿರುದ್ಧ ಟೆಸ್ಟ್ ಸರಣಿ ಆಡೋದಕ್ಕೆ ಟೀಂ ಇಂಡಿಯಾ ಸಜ್ಜಾಗಿದೆ. ಈ ನಡುವೆ ಟೀಂ ಇಂಡಿಯಾಗೆ ಶಾಕಿಂಗ್ ನ್ಯೂಸ್ ಒಂದು ಬಂದಿದೆ. ವೈಯಕ್ತಿಕ ಕಾರಣದಿಂದ ಇಂಗ್ಲೆಂಡ್ ಟೆಸ್ಟ್ ಸರಣಿಯಿಂದ ಕಿಂಗ್ ಕೊಹ್ಲಿ ದೂರ ಉಳಿದಿದ್ದಾರೆ. ವಿರಾಟ್ ಕೊಹ್ಲಿ ಅನುಪಸ್ಥಿತಿ ಟೀಂ ಇಂಡಿಯಾಗೆ ದೊಡ್ಡ ಹೊಡೆತ ನೀಡಿದೆ. ವಿರಾಟ್ ಕೊಹ್ಲಿ ಎಂತಹ ಗ್ರೇಟ್ ಬ್ಯಾಟ್ಸ್ಮನ್ ಅಂತ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಅದರಲ್ಲೂ ತವರ್ನಲ್ಲಿ ಕೊಹ್ಲಿಯನ್ನ ಕಟ್ಟಿಹಾಕುವುದು ಸುಲಭವಲ್ಲ. ಟೆಸ್ಟ್ನಲ್ಲಿ ರನ್ ಮಷಿನ್, ಭಾರತದಲ್ಲಿ ಸೂಪರ್ ಟ್ರ್ಯಾಕ್ ರೆಕಾರ್ಡ್ ಹೊಂದಿದ್ದಾರೆ. 77 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿ 60.05 ಸರಾಸರಿಯಲ್ಲಿ 14 ಶತಕ ಮತ್ತು 12 ಅರ್ಧಶತಕ ಸಹಿತ 4144 ರನ್ ಕಲೆ ಹಾಕಿದ್ದಾರೆ. ಇಂಗ್ಲೆಂಡ್ ವಿರುದ್ಧ ಕೂಡ ಕೊಹ್ಲಿ ಲೀಲಾಜಾಲವಾಗಿ ಬ್ಯಾಟ್ ಬೀಸ್ತಾರೆ. ಅಂಕಿ ಅಂಶಗಳನ್ನ ಪಕ್ಕಕ್ಕಿಟ್ಟು ನೋಡಿದ್ರು ಕೊಹ್ಲಿ ಟೀಂ ಇಂಡಿಯಾದ ಸೀನಿಯರ್ ಪ್ಲೇಯರ್. ಕೊಹ್ಲಿಯ ಆಟ, ಅನುಭವ ತಂಡದ ದೊಡ್ಡ ಪ್ಲಸ್ ಪಾಯಿಂಟ್. ರನ್ ಮಷಿನ್ ತಂಡದಲ್ಲಿದ್ರೆ ಅಪೋಸಿಷನ್ ಟೀಮ್ಗೆ ಚಿಂತೆ ತಪ್ಪಿದ್ದಲ್ಲ. ಹಲವು ಬಾರಿ ಸಂಕಷ್ಟದ ಸಂದರ್ಭದಲ್ಲಿ ಕೊಹ್ಲಿ ತಂಡಕ್ಕೆ ನೆರವಾಗಿದ್ದಾರೆ. ಸೂಪರ್ ಇನ್ನಿಂಗ್ಸ್ಗಳ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ಮಿಂಚಿದ್ರು. ಬ್ಯಾಟಿಂಗ್ ಅಷ್ಟೇ ಅಲ್ಲ, ನಾಯಕತ್ವದಲ್ಲೂ ರೋಹಿತ್ಗೆ ನೆರವಾಗ್ತಾರೆ. ಮೈದಾನದಲ್ಲಿ ಸದಾ ಆಕ್ಟಿವ್ ಆಗಿದ್ದು ಸಹ ಆಟಗಾರರನ್ನ ಎಂಗೇಜ್ ಆಗಿ ಇಡ್ತಾರೆ. ಎದುರಾಳಿಗಳ ಸ್ಲೆಡ್ಜಿಂಗ್ ಅಸ್ತ್ರಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಕೌಂಟರ್ ಕೂಡ ಕೊಡ್ತಾರೆ. ಈ ಎಲ್ಲ ಕಾರಣಗಳಿಂದ ವಿರಾಟ್ ಅನುಪಸ್ಥಿತಿ ಇಂಗ್ಲೆಂಡ್ಗೆ ವರವಾಗಿದೆ, ಟೀಂ ಇಂಡಿಯಾಗೆ ಹಿನ್ನಡೆಯಾಗಿದೆ. ಇನ್ನು ಈ ಬಾರಿ ಟೆಸ್ಟ್ ಟೀಮ್ನಲ್ಲಿ ಹೊಸ ಮುಖವೊಂದು ಕಾಣಿಸಿಕೊಂಡಿದೆ. ಯಂಗ್ಸ್ಟರ್ ಧ್ರುವ್ ಜುರೇಲ್ ಮೊದಲ ಬಾರಿ ಟೀಂ ಇಂಡಿಯಾಗೆ ಎಂಟ್ರಿ ನೀಡಿದ್ದಾರೆ. ಹೌದು, ಬ್ಯಾಕಪ್ ವಿಕೆಟ್ ಕೀಪರ್ ಬ್ಯಾಟರ್ ಆಗಿ ಧ್ರುವ್ ಜುರೇಲ್ಗೆ ತಂಡದಲ್ಲಿ ಸ್ಥಾನ ಸಿಕ್ಕಿದೆ. ಕೆಎಲ್ ರಾಹುಲ್ ಮತ್ತು ಕೆಎಸ್ ಭರತ್ ಜೊತೆಗೆ ಜುರೇಲ್ ಕಾಣಿಸಿಕೊಂಡಿದ್ದಾರೆ. ಇದರಿಂದ ಈ ಧ್ರುವ್ ಜುರೇಲ್ ಯಾರು ಅಂತ ಸಿಕ್ಕಾಪಟ್ಟೆ ತಲೆ ಕೆಡಿಸಿಕೊಂಡಿದ್ದಾರೆ ಅಭಿಮಾನಿಗಳು. 22 ವರ್ಷದ ಧ್ರುವ್ ಜುರೇಲ್ ಊರು ಉತ್ತರ ಪ್ರದೇಶದ ಆಗ್ರಾ. ಧ್ರುವ್ ತಂದೆ ನಿಮ್ ಸಿಂಗ್ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿದ ವೀರ ಯೋಧ. ತನ್ನಂತೆ ಮಗನು ದೇಶ ಸೇವೆ ಮಾಡಬೇಕು ಅಂತ ಅವರು ಕನಸು ಕಂಡಿದ್ರು. ಆದರೆ ಧ್ರುವ್ಗೆ ಮಾತ್ರ ಚಿಕ್ಕಂದಿನಿಂದಲೇ ಕ್ರಿಕೆಟರ್ ಆಗಬೇಕು ಅನ್ನುವ ಆಸೆ ಇತ್ತು. ಇದರ ಮಧ್ಯೆ ಧ್ರುವ್ ಕನಸನ್ನ ನನಸು ಮಾಡಿದ್ದು ಮಾತ್ರ ಅವರ ತಾಯಿ. ಮಗನಿಗೆ ಕ್ರಿಕೆಟ್ ಕಿಟ್ ಖರೀದಿಸಲು ದುಡ್ಡು ಇಲ್ಲದೆ ಇದ್ದಾಗ ತಮ್ಮ ಮೈ ಮೇಲಿನ ಚಿನ್ನವನ್ನ ಅಡವಿಟ್ಟು ಮಗನಿಗೆ ಕಿಟ್ ಕೊಡಿಸಿದ್ರು. ಅಲ್ಲದೆ ಗಂಡನನ್ನ ಬಿಟ್ಟು ಮಗನ ಕ್ರಿಕೆಟ್ ಕರಿಯರ್ಗಾಗಿ ಆಗ್ರಾದಿಂದ ನೋಯ್ಡಾಗೆ ಶಿಫ್ಟ್ ಆದ್ರು. ತಾಯಿಯ ಯಾವ ತ್ಯಾಗವೂ ಹಾಳಾಗಲು ಬಿಡದ ಧ್ರುವ್ ಯುಪಿ ಅಂಡರ್ 16, ಅಂಡರ್ 19 ಕ್ರಿಕೆಟ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ರು. ಅದರ ಫಲವಾಗಿ ಭಾರತ ಅಂಡರ್-19 ತಂಡಕ್ಕೆ ಆಯ್ಕೆಯಾದರು. 2020ರ ಅಂಡರ್-19 ವಿಶ್ವಕಪ್ನಲ್ಲೂ ತಂಡದ ವೈಸ್ ಕ್ಯಾಪ್ಟನ್ ಆಗಿ ಮಿಂಚಿದ್ರು. 2022ರಲ್ಲಿ ನಡೆದ ಮೆಗಾ ಆಕ್ಷನ್ನಲ್ಲಿ ಧ್ರುವ್ 20 ಲಕ್ಷಕ್ಕೆ ರಾಜಸ್ಥಾನ್ ರಾಯಲ್ಸ್ ತಂಡ ಸೇರಿದ್ರು. ಆದರೆ ಆ ಸೀಸನ್ ಪೂರ್ತಿ ಬೆಂಚ್ಗೆ ಸೀಮಿತವಾದರು. 2023ರ ಐಪಿಎಲ್ನಲ್ಲಿ ಮೊದಲ ಬಾರಿಗೆ ಫೀಲ್ಡ್ಗಿಳಿದು ಮೊದಲ ಪಂದ್ಯದಲ್ಲೇ ಕೇವಲ 15 ಬಾಲ್ನಲ್ಲಿ 3 ಫೋರ್, 2 ಸಿಕ್ಸರ್ ಸಹಿತ 32 ರನ್ ಚಚ್ಚಿದ್ರು. ಈ ಮೂಲಕ ತಮ್ಮ ಬ್ಯಾಟಿಂಗ್ ತಾಕತ್ತನ್ನ ಪ್ರೂವ್ ಮಾಡಿದ್ರು. ಟೂರ್ನಿಯಲ್ಲಿ 13 ಪಂದ್ಯಗಳನ್ನಾಡಿದ ಧ್ರುವ್ 6ನೇ ಕ್ರಮಾಂಕದಲ್ಲಿ 172.73 ಸ್ಟ್ರೈಕ್ ರೇಟ್ನಲ್ಲಿ 152 ರನ್ ಕಲೆ ಹಾಕಿದ್ರು. ಬ್ಯಾಟಿಂಗ್ ಅಷ್ಟೇ ಅಲ್ಲ, ವಿಕೆಟ್ ಕೀಪಿಂಗ್ನಲ್ಲೂ ಧ್ರುವ್ ಮಿಂಚಿದ್ದಾರೆ. ಇದರಿಂದ ಆಯ್ಕೆ ಸಮಿತಿ ಇಂಪ್ರೆಸ್ ಆಗಿ ಇಶಾನ್ ಬದಲಿಗೆ ತಂಡದಲ್ಲಿ ಚಾನ್ಸ್ ನೀಡಿದೆ. ಆದರೆ ತಂಡಕ್ಕೆ ಎಂಟ್ರಿ ನೀಡಿರುವ ಧ್ರುವ್ಗೆ ಪ್ಲೇಯಿಂಗ್ 11ನಲ್ಲಿ ಅವಕಾಶ ಸಿಗುತ್ತಾ? ಒಂದು ವೇಳೆ ಅವಕಾಶ ಸಿಕ್ಕಿದ್ರೆ ಧ್ರುವ್ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಎರಡು ಟೆಸ್ಟ್ ಪಂದ್ಯಗಳಿಗೆ ಕೊಹ್ಲಿ ಇಲ್ಲದೆ ಇರೋದು ಭಾರತಕ್ಕೆ ಎಷ್ಟು ಮೈನಸ್ ಆಗಬಹುದು? ಕಾಮೆಂಟ್ ಮಾಡಿ.